9ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ಮಳೆಯಿಂದ ಸ್ವಲ್ಪ ವ್ಯತ್ಯಾಸ ಆಗ್ತದ ಏನೋ ಅಂತ ಮಾಡಿದ್ದೆ. ದೇವರ ಅನುಗ್ರಹದಿಂದ ದೇವರು ನಂಬ್ಕೊಂಡು ಮಾಡೋದು ನಾವೆಲ್ಲ, ಏನೂ ತೊಂದರೆ ಆಗದೆ ಸುರಕ್ಷಿತವಾಗಿ ಒಳ್ಳೆಯ ರೀತಿಯಲ್ಲಿ ಭಾಳ ಸಂತೋಷದಿಂದ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿದ್ರು. ಒಳ್ಳೆ ಭಾಳ ಸಂತೋಷ ಆಗಿದೆ. ಜಿಲ್ಲೆಗೆ ಪೂರಕವಾದಂಥದ್ದು ಎಲ್ಲ ಒಂದೊಂದಾಗಿ ಆಗ್ತಾ ಇದೆ. ಯಾವುದು ಈ ಜಿಲ್ಲೆಯಲ್ಲಿ ಮಾಡಬೇಕು ಅಥವಾ ಏನು ಮಾಡಿದರೆ ಸರಿ, ಕೆಲವೊಂದು ನಿಮ್ಮ ಪತ್ರಿಕೆಯಲ್ಲಿ ಟಿವಿಯಲ್ಲಿ ಬಂದದನ್ನು ತಿಳ್ಕೊಂಡು ಅದನ್ನು ಆಗಬೇಕು ಅಂದೇಳಿ ತೀರ್ಮಾನ ಮಾಡಿ ಈಗ ಒಂದೇ ಒಂದು ಬಾಕಿ ಇರೋದು ಅಂಕೋಲ ಮತ್ತು ಹುಬ್ಳಿ ರೈಲ್ವೆ, ಅದು ಒಂದು ಹಂತಕ್ಕೆ ಬಂದು ತಲುಪಿದೆ. ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆಯವರು ಹೇಳ್ತಾ ಇದ್ದಾರೆ, ಅದು ಆಗ್ತದೆ ಅನ್ನುವಂಥ ವಿಶ್ವಾಸವನ್ನು ನಾನಿವತ್ತೇ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ನಮ್ಮದು ಏರ್ಪೋರ್ಟ್ ಸ್ವಲ್ಪ 50% ಹಣ ಕ್ಲಿಯರ್ ಆದರೆ ಮುಗೀತು. ಒಂದು 30 ಕೋಟಿ ಅದು ಈಗ ಮಾತಾಡಿದ್ದಾನೆ, ಈ ತಿಂಗಳ ಲಾಸ್ಟ್ ಒಳಗೆ ಬರ್ತದೆ. ಅದನ್ನು ನಾವು ತಗೊಂಡು ಪೂರ್ತಿ ಮಾಡಿ ನಾವು ಆದಷ್ಟು ಬೇಗ ಅವಶ್ಯಕತೆ ಇರುವಂಥದ್ದು. ಇನ್ನೊಂದು ಸಮುದ್ರ ಮಾರ್ಗ ಪೋರ್ಟ್ ಅಭಿವೃದ್ಧಿಪಡಿಸಲೇಬೇಕು ಪೂರ್ತಿ. ನಾವು ಇಲ್ಲಿವರೆಗೆ 320 ಕಿಲೋಮೀಟರ್ ಅಂತೇಳಿ ಹೇಳ್ತಾ ಇದ್ರು. ಈಗ ನಾವು ಚೆನ್ನೈನವರನ್ನು ನಾವು ಸರ್ವೆ ಮಾಡಿಸಿ ಕೇರಳ ಬೌಂಡ್ರಿಯಿಂದ ಇಲ್ಲಿ ಗೋವಾ ಬೌಂಡ್ರಿ 343 ಕಿಲೋಮೀಟರ್ ಉದ್ದದ ಸಮುದ್ರ ನಾವು ಹೊಂದಿದ್ದೇವೆ. ಜಲಮಾರ್ಗ ಅಭಿವೃದ್ಧಿ ಆಗಬೇಕು ಅಂದರೆ ಈಗಾಗಲೇ ಮಂಗಳೂರಲ್ಲಿ ನಾವು ಕ್ರೂಸ್ ಟರ್ಮಿನಲನ್ನು ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಒಂದೇ ನಾವೇ ಮಾಡೋದು ಸರ್ಕಾರದಿಂದ, ಇಲ್ಲ ಅಂದರೆ PPP ಮಾಡೆಲಲ್ಲಿ ಕೊಡೋದು ಅಂದೇಳಿ ತೀರ್ಮಾನ ಮಾಡಿದ್ದೇವೆ. ಮತ್ತು ಶರಾವತಿ ಇರ್ಬೋದು, ಹೊನ್ನಾವರದಲ್ಲಿ ಇಲ್ಲಿ ಕಾಳಿ ಇರ್ಬೋದು, ಅಲ್ಲಿ ಎಲ್ಲ ಅಭಿವೃದ್ಧಿಪಡಿಸಿ ಮೊದಲೇ ಹೇಗೆ ಆ ಊರಿಗೆ ಹಳ್ಳಿಗೆ ಹೋಗಲಿಕ್ಕೆ ನಾವು ಬೋಟ್ ಮುಖಾಂತರ ಹೋಗ್ತಿದ್ರು, ಈಗ ಆ ಅನುಭವವನ್ನು ತಗೊಳ್ಳಿಕ್ಕೆ ಮತ್ತೆ ಪುನಃ ನಾವು ಟೂರಿಸಮನ್ನು ಡೆವಲಪ್ಮೆಂಟ್ ಮಾಡಿ ಅದು ಹಾಗೆ ನಾವು ಮಾಡೋದು ಅಂದರೆ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೇವೆ, ಇನ್ನೊಂದು ಕಡೆ PPP ಮಾಡೆಲಲ್ಲೂ ಮಾಡೋದು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಯಾವುದು ಅನುಕೂಲ ಆಗ್ತದೆ ಅದು ನಮ್ಮ ಉದ್ದೇಶ ಇಷ್ಟೇ. ಪುನಃ ಎಲ್ಲ ನದಿಗಳು ಅಥವಾ ಬೀಚ್ ಅಥವಾ ಜಲಪಾತ ಎಲ್ಲಿ ಇರುವಂಥದ್ದು ಇಡೀ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ರಾಜ್ಯ ಏನು ದೇಶದಲ್ಲೇ ಇಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಒಂದು ಒಳ್ಳೊಳ್ಳೆ ನೋಡುವಂಥ ಅಥವಾ ಟೂರಿಸ್ಟ್ ಬಂದವರಿಗೆ ನೋಡುವಂಥ ವ್ಯವಸ್ಥೆಯನ್ನು ಮಾಡಿ ಅವರಿಗೆಲ್ಲ ರೀತಿಯ ಸಹಾಯ ಸಹಕಾರ ಆಗುವ ಹಾಗೆ, ಮತ್ತು ಇಲ್ಲಿನ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ, ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನ ನಮ್ಮ ಜಿಲ್ಲೆಯಲ್ಲೇ ಇರಬೇಕು, ಬೇರೆ ಜಿಲ್ಲೆಗೋ ಅಥವಾ ರಾಜ್ಯಕ್ಕೂ ಹೋಗದೇ ಇದ್ದಾಗೆ ಇಲ್ಲೇ ಒಳ್ಳೆಯ ಜೀವನವನ್ನು ನಡೆಸಬೇಕು ಅಂತೇಳಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಇದು ಹೀಗೆ ಮುಂದಿನ ದಿನದಲ್ಲಿ ನಾವು ಅದೆಲ್ಲವನ್ನ ಕಾರ್ಯರೂಪಕ್ಕೆ ತರ್ತೇವೆ ಅನ್ನುವಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಯಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಒಂದು ಕಡೆ, ಸಾಮಾನ್ಯ ಜನಕ್ಕೆ ಏನು ಮಾಡಿದರೆ ಸರಿ, ಏನು ಕೊಟ್ಟರೆ ಸುಖವಾಗಿರ್ತಾರೆ ಅನ್ನುವಂಥ ಯೋಚನೆಯನ್ನು ಮಾಡಿ ಭಾಳ ಅಧ್ಯಯನವನ್ನು ಮಾಡಿ ಇಡೀ ರಾಜ್ಯದ ಆ ಭಾಗದ ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ತಾ ಇದ್ದೇವೆ. ಯಾವುದೇ ರೀತಿಯಲ್ಲಿ ಹಣದ ಕೊರತೆ ಇಲ್ಲ. ಈ ರಾಜ್ಯದ ಜನ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಭಾಳ ಆಸಕ್ತಿ ವಹಿಸಿ ನಾವೇನು 56,000 ಕೋಟಿ 5 ಕಾರ್ಯಕ್ರಮಕ್ಕೆ ಇಟ್ಟಿದ್ರು, 2 ವರ್ಷದಲ್ಲಿ ನಮಗೆ 44 ಕೋಟಿ ರೂಪಾಯಿ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಹಾಗಾಗಿ ನಮಗೆ ಈ ವರ್ಷ ಮತ್ತೆ 56,000 ಕೋಟಿನೂ ಜನರಿಂದನೇ, ಅಂದರೆ ಹೆಚ್ಚುವರಿಯಾಗಿ ವರ್ಷದ ಬಜೆಟ್ ಯೋಚನೆ ಮಾಡಿದರೆ ಈ ವರ್ಷ ನಮಗೆ ಅದು ಅಷ್ಟೂ ಬರ್ತದೆ ಅನ್ನುವಂಥ ವಿಶ್ವಾಸ ಇದೆ. ಹಾಗಾಗಿ ಈ ರಾಜ್ಯದ ಎಲ್ಲ ಜನಕ್ಕೆ ಅಭಿನಂದಿಸ್ತೇನೆ, ನಮ್ಮ ಜಿಲ್ಲೆ ಜನಕ್ಕೆ ಅಭಿನಂದಿಸ್ತೇನೆ. ಮತ್ತು ಏನಾದರೂ ಇದ್ದರೆ ನಾವು ನಿಮ್ಮ ಮುಖಾಂತರ ಈ ಜಿಲ್ಲೆಗೆ ಏನಾದರೂ ಆಗುವ ಅಥವಾ ದೊಡ್ಡವರು ಏನೇನು ಮಾಡ್ತೀರಿ ಅನ್ನೋದು ಎಲ್ಲ ಕಂಡುಕೊಳ್ಳೋರು ನೀವು. ನಿಮ್ಮ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಸರ್, ಈಗ ಶರಾವತಿ ಸ್ಟೋರೇಜ್ ಬಹಳಷ್ಟು ವಿರೋಧಗಳು ಕೇಳಿ ಬರ್ತದೆ. ಮೊನ್ನೆ ಅಧಿವೇಶನದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು.
ನಾನು ಅದರ ಬಗ್ಗೆ ವಿರೋಧ ಮಾಡಿದ್ದೇನೆ. ನಮ್ಮ ಜಿಲ್ಲೆ ಇಲ್ಲಿ ಎಲ್ಲ ರೀತಿಯಲ್ಲಿ ಒಂದು ಕಡೆ ಕೊಂಕಣ್ ರೈಲ್ವೆ, ಒಂದು ಕಡೆ ಹೈವೇ, ಒಂದು ಕಡೆ CRZ, ಒಂದು ಕಡೆ ಕೈಗಾ, ಒಂದು ಕಡೆ ನೇವಿ, ಅಲ್ಲಿ ಮತ್ತೆ ಏನು ಈಗಾಗಲೇ ಡ್ಯಾಮ್ ಇದೆ, KPC ಡ್ಯಾಮ್ಗಿಂತ ಮೇಲೆ ಮತ್ತೆ ಒಂದು ಹೆಚ್ಚು ಕಡಿಮೆ 8,000 ಕೋಟಿ ರೂಪಾಯಿ ಅದನ್ನು ಮಾಡಲೇಬೇಕು ಅಂದೇಳಿ. ಇದು ಇವತ್ತೇ ನಿನ್ನೆದಲ್ಲ, ಹೆಚ್ಚು ಕಡಿಮೆ 10 ವರ್ಷದಿಂದ ಆಗ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟು ಕ್ಲಿಯರೆನ್ಸ್ ಕೊಟ್ಟಿದೆ. ನಾನು ಸ್ಟಾರ್ಟಿಂಗಲ್ಲೇ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದೆ, ಇಂಧನ ಸಚಿವರಿಗೆ ಮನವಿ ಮಾಡಿಕೊಂಡಿದ್ದೆ. ನಾವಿಲ್ಲಿ ಭಾಳ ಕಳ್ಕೊಂಡಿದ್ದೇವೆ, ಮತ್ತೆ ಜನಕ್ಕೆ ಕಳ್ಕೊಳ್ಳುವಂಥದ್ದು ಆಗಬಾರ್ದು. ಜನರು ಒಂದು ಕಡೆ ಆಸ್ತಿ ಕಳ್ಕೊಳ್ತಾರೆ, ಮನೆ ಮಠ ಕಳ್ಕೊಳ್ತಾರೆ, ಇನ್ನೊಂದು ಕಡೆ ಅದರಲ್ಲಿ ಅಲ್ಲಿ 90% ಫಾರೆಸ್ಟ್, ಅದು ಫಾರೆಸ್ಟಲ್ಲೂ ವೈಲ್ಡ್ ಲೈಫ್ ಅದು ಉಳಿಬೇಕು ಅನ್ನೋ ಒಂದು ನನ್ನ ಕೋರಿಕೆ ಇದೆ. ಆದರೆ ಇದು ಭಾಳ ಮುಂದರಿದ್ಬಿಟ್ಟಿದೆ, ನಿಮಗೂ ಗೊತ್ತಿದೆ. ಯಾವಾಗಲೂ ಆಗಬೇಕಿತ್ತು 2 ವರ್ಷದ ಹಿಂದೆ. ಅವರು ಕಾಂಟ್ರಾಕ್ಟ್ದಾರರು ಹೈಕೋರ್ಟ್ ಆಗಿ ಸುಪ್ರೀಂ ಕೋರ್ಟ್ ಆಗಿ ಸುಪ್ರೀಂ ಕೋರ್ಟ್ ಆದೇಶ ತಂದ್ಕೊಂಡು ಈಗೇನು ಕೆಲಸ ಮಾಡಬೇಕು ಅನ್ನೋದ್ರಲ್ಲಿದ್ದಾರೆ. ನಾವು ಆದಷ್ಟು ಬೇಡ ಅನ್ನೋದ್ರಲ್ಲಿದ್ದೇವೆ. ಒಂದು ಕಡೆ ಯೋಚನೆ ಮಾಡಿದರೆ ಈ ರಾಜ್ಯಕ್ಕೆ ಕರೆಂಟ್ ಉತ್ಪಾದನೆ ಏನಾಗ್ತದೆ ಅದು ಕಡಿಮೆ ಇದೆ. ಜನಕ್ಕೆ ನಾವು 24 ಗಂಟೆ ಕರೆಂಟ್ ಕೊಡಲೇಬೇಕು. ನೀವು ಏನು ಮಾಡ್ತೀರಿ ಅಂತೇಳಿ ಕೇಳೋದಿಲ್ಲ ಜನ, ಕರೆಂಟ್ ಕೊಡಿ ಅಂತ ಕೇಳ್ತಾರೆ. ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಮಾತ್ರ 24 ಗಂಟೆ ಕರೆಂಟ್ ಕೊಡ್ತಾರೆ, ಪವರ್ ಕಟ್ ಇಲ್ಲ. ಯಾಕಂದ್ರೆ ನಾವು ತ್ಯಾಗ ಮಾಡಿದ್ದಾರೆ, ನಾವು ರಾಜ್ಯಕ್ಕೆ ಮಾತ್ರ ಅಲ್ಲ ದೇಶಕ್ಕೆ ಕರೆಂಟ್ ಕೊಟ್ಟಂಥದ್ದು. ಹಾಗಾಗಿ ಎಲ್ಲ ರೀತಿಯಿಂದನೂ ಪರಿಶೀಲನೆ ಮಾಡಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ. ನನ್ನ ಕ್ಷೇತ್ರ ಅದರಲ್ಲಿ ಅರ್ಧ ಒಂದು 60% ನಮ್ದು ಬರ್ತದೆ, 40% ಸಾಗರ ಬರ್ತದೆ, ಎರಡು. ಅದಕ್ಕೆ ಏನು ಮಾಡಿದ್ರೆ ಸರಿ ಆಗ್ತದೆ, ಜನಕ್ಕೆ ತೊಂದರೆ ಆಗದಿದ್ದ ಹಾಗೆ ಯೋಚನೆ ಮಾಡಿ ನಾವು ತೀರ್ಮಾನವನ್ನು ತಗೊಳ್ಬೇಕಾಗ್ತದೆ. ಯಾಕೆಂದರೆ ಇದು ಹೋರಾಟ ಒಂದು ಕಡೆ ನಡೀತಾ ಇದೆ, ಅದ್ರ ಬಗ್ಗೆ ನೋಡುವ ಏನಾಗ್ತದೆ ಅನ್ನೋದು. ನಾವಂತೂ ಜನರ ಪರವಾಗಿರುವವರು. ಈ ಏನು ಜನ ಬೇಡ ಅಂತ ಇದ್ದಾರೆ ಅದು ವಿರುದ್ಧನೂ ನಾನು ಇದ್ದೇನೆ ನೇರವಾಗಿ.
ತಾವು ಸ್ಪಂದನೆ ಮಾಡ್ತಿಲ್ಲ ಅಂತ ಹೇಳಿ ಅವರು ಕೆಲವು ಸರಿ ಹೇಳಿದ್ದಿದೆ. ಮೀನುಗಾರಿಕಾ ಸಚಿವರು ಗಮನ ಹರಿಸ್ಲಿಕ್ಕೆ ಬರ್ತಿಲ್ಲ, ಈ ರೀತಿ ಆರೋಪ ಮಾಡ್ತಾರೆ. ಏನು ನಿಮ್ಮ?
ಇದು ಫಸ್ಟ್ ಟೈಮ್ ಈ ರಾಜ್ಯದಲ್ಲಿ ಬಂದರಾಗ್ತಾ ಇದೆ. ಬೇರೆ ಬೇರೆ ರಾಜ್ಯ, ಗುಜರಾತ್ ಅಥವಾ ತಮಿಳುನಾಡು, ಕೇರಳ ನೋಡಿದರೆ 4, 5, 6 ಪೋರ್ಟ್ ಆಗಿದೆ. PPP ಮಾಡೆಲಲ್ಲಿ ಪೋರ್ಟ್ಗೆ ನಾವು ಕೊಟ್ಟಂಥ ಜಾಗ ಒಂದೇ ಒಂದು ಫೀಟ್ ಜಾಗ ಮೀನುಗಾರದ್ದು ಅಲ್ಲ, ಬೇರೆ ಯಾರ್ದು ಅಲ್ಲ. ಅದು ಪೂರ ನಾವು ಸಮುದ್ರ ಕೊಟ್ಟಿದ್ದೇವೆ. ಅವರಿಗೊಂದು ನಾವು ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ, ಮೀನುಗಾರರಿಗೆ ತೊಂದರೆ ಆಗದಿದ್ದ ಹಾಗೆ, ಅಲ್ಲಿಯ ಜನರಿಗೆ ತೊಂದರೆ ಆಗದಿದ್ದ ಹಾಗೆ.
ಅದನ್ನು ಪರಿಶೀಲನೆ ಮಾಡಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿಯೂ ನಾನು ನೋಡಿ ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗೋದಿಲ್ಲ ಅನ್ನುವಂಥ ವಿಶ್ವಾಸ ಬಂದ ಮೇಲೆ 343 ಕಿಲೋಮೀಟರ್ ಇಟ್ಕೊಂಡು ಒಂದೇ ಒಂದು ಪೋರ್ಟ್ ಆಗಲಿಲ್ಲ ಅನ್ನುವಂಥದ್ದು ಎಲ್ಲ ಬೇರೆ ಬೇರೆ ರಾಜ್ಯದವರು, ಈ ದೇಶದವರೇ ನಮಗೆ ಮೂರನೇ ಅತಿ ದೊಡ್ಡ ಸಮುದ್ರ ತೀರ ಇರೋದು ಗುಜರಾತ್ ಬಿಟ್ಟರೆ, ಮಹಾರಾಷ್ಟ್ರ ಬಿಟ್ಟರೆ. ಹಾಗಾಗಿ ಜನಕ್ಕೆ ತೊಂದರೆ ಆಗ್ತದಂದರೆ ಯಾವುದೇ ಕಾರಣಕ್ಕೆ ನಾನು ಮಾಡೋದು ಬಿಡೋದಿಲ್ಲ. ಇದು ನನ್ನ ಇಲಾಖೆ ಬರ್ತದೆ. ಅದಕ್ಕೆ ಮತ್ತೆ ಪುನಃ ಮೆರಿಟನ್ ಬೋರ್ಡ್ ಅಂತೇಳಿ ಇದೆ, ಅದಕ್ಕೆ ಚೇರ್ಮನ್ರು ನಮ್ಮ ಮುಖ್ಯಮಂತ್ರಿಗಳು. ಭಾಳ ಯೋಚನೆ ಮಾಡಿ ಮಾಡಿದೆವು. ಜನಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ತೊಂದರೆ ಆಗೋದು ಅದು ಹೇಳ್ತೀನಿ, ತೊಂದರೆ ಇಲ್ಲ ಅನ್ನೋದು ಹೇಳ್ಬಿಟ್ರು ನಾನು. ಒಂದು 100 ಎಕರೆ ಜಾಗ ಬೇಕಾಗ್ಬೋದು, 50 ಎಕರೆ, ಒಂದು 10-20 ಎಕರೆ ಹೆಚ್ಚು ಕಡಿಮೆ. ರೋಡಿಗೆ ಬಿಟ್ಟರೆ ಬೀಚಲ್ಲಿ ಆಗಲಿ ಸಮುದ್ರ ದಂಡೆ ಆಗಲಿ ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗೋದಿಲ್ಲ, ಒಂದೇ ಒಂದು ಮನೆಯೂ ಎಬ್ಸೋದಿಲ್ಲ.
ಸರ್, ಇದು
ಮತ್ತು ಅವ್ರ ಜೊತೆ ಮಾತಾಡಿದ್ದೇವೆ ನಾವು, ಲೋಕಲ್ನವರಿಗೆ ನಾವು ಆದ್ಯತೆ ಕೊಡಬೇಕು, ಮೀನುಗಾರರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಹೇಳಿದ್ದೇವೆ. ಅದಕ್ಕೂ ಅವರು ಒಪ್ಕೊಂಡಿದ್ದಾರೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲೇ ದೊಡ್ಡ ಕಂಪನಿ, 4 ಜನಕ್ಕೆ ಅನುಕೂಲ ಆಗುವುದು ಅಂತೇಳಿ ಮಾಡೋದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಇಂಥ. ಹಾಗಾಗಿ ಅದ್ರ ಬಗ್ಗೆ ಏನು ಮಾಡಿದರೆ ಆಗ್ತದೆ ಇಲ್ಲ ಅನ್ನೋದು ಮತ್ತು ನಾವು ಯೋಚನೆ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಭಾಳ ಯೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ತೇವೆ.
ಸರ್, ಅದರಲ್ಲಿ ರೋಡ್ ಅಷ್ಟೇ ಅಲ್ಲ, ಒಂದು ಡಂಪಿಂಗ್ ಯಾರ್ಡ್ ಮಾಡೋದು ಕೂಡ ಜಮೀನು ಕೇಳಿದ್ದಾರೆ. ಅದು ಕೂಡ ಎಲ್ಲವನ್ನು ಸೇರಿ 700 ಎಕರೆ ಮೇಲೆ ಆಗತ್ತೆ ಅಂತೇಳಿ ಆಲ್ರೆಡಿ ಅವರು AI report ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ನೀವು ಇವತ್ತು.
ಮೇಲ್ದರ್ಜೆಗೇರಿಸಾಯ್ತು. ಆದ್ರೂ ಕೆಲವೊಂದು ಅಲ್ಲಿ ವಿರೋಧ ಕೇಳಿ ಬರ್ತಾ ಇದೆ ಸರ್.
ವಿರೋಧ ಮಾಡಿದವರು 5 ವರ್ಷ ಆಳಿ ಹೋದವರು. ನಮ್ಮ ತಾಲೂಕು ಭಟ್ಕಳ ತಾಲೂಕು 5 ವರ್ಷ ಆಳ್ದವರು. ಬೇರೆ ಯಾರೋ ಅಲ್ಲಿ ಜನ, ಸಾಮಾನ್ಯ ಜನರು ವಿರೋಧ ಮಾಡಿದ್ರೆ ನಾವು ಒಪ್ಪಬೇಕು. ಅವರು ಹೇಳ್ತಾರೆ ನಾವು ನಗರಸಭೆ ಮಾಡಬೇಕು ಅಂದೇಳಿ ಇದ್ರು, ಅದರಲ್ಲಿ ಸಿರಾಲಿ ಸೇರಿಸ್ಬೇಕಿತ್ತಂತೆ, ಮುಂಡಳ್ಳಿ ಸೇರಿಸ್ಬೇಕಿತ್ತಂತೆ, ಬೇರೆ ಬೇರೆ ಭಾಗ ಹೇಳ್ತಾ ಇದ್ದಾರೆ. ಸೇರಿಸ್ಬೇಕು ಅಂತೇಳಿ ಹೇಳಿದ್ರೆ ನಮ್ಮ ಹತ್ರ ನೇರವಾಗಿ ಹೇಳಿ ಸೇರಿಸುವ. ನಮ್ಮ ಉದ್ದೇಶ ನಗರಸಭೆ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು, 4 ಜನಕ್ಕೆ ಉದ್ಯೋಗ ಸಿಗ್ಬೇಕು, 4 ಜನಕ್ಕೆ ಕೆಲಸ ಸಿಗ್ಬೇಕು ಅನ್ನುವಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ. ಅದರಲ್ಲಿ ನಗರಸಭೆಯಲ್ಲಿ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ಗೆ ಒಂದೊಂದು ಮಾಡುವಂಥದ್ದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇಲ್ಲ.
ಪುರಸಭೆಯಲ್ಲೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಇದ್ದಾರೆ. ಪಟ್ಟಣ ಪಂಚಾಯತಲ್ಲೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇದ್ದಾರೆ. ಹೆಬ್ಬಳೆ ಪಂಚಾಯತಲ್ಲೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇದ್ದಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಅಂದೇಳಿ ಮಾಡುವಂಥದ್ದು ಇರೋದಿಲ್ಲ. ಅದು ಮಾಡೋದನ್ನು ಬಂದ್ ಮಾಡಿಕೊಂಡು ಅದರಿಂದ ಮತ್ತೆ ಏನಾದರೂ ಅನುಕೂಲ ಆಗುವಂಥದ್ದು ಅಥವಾ ಮತ್ತೆ ಯಾವುದಾದ್ರೂ ಪಂಚಾಯತ್ ಸೇರಿಸ್ಬೇಕು ಅಂದೇಳಿ ನಮ್ಮ ಗಮನಕ್ಕೆ ತಂದರೆ ಸೇರಿಸ್ಲಿಕ್ಕೆ ಅವಕಾಶ ಇದೆ, ಮಾಡ್ಬೋದು. ಯಾವಾಗ ಬೇಕಾದರೂ ಸೇರಿಸ್ಬೋದು, ಯಾವಾಗ ಬೇಕಾದರೂ ತೆಗಿಬೋದು. ಆಗುದಿಲ್ಲ ಅಂದೇಳಿ ನಾವು ಸರ್ಕಾರದ ಗಮನಕ್ಕೆ ತಗೊಳ್ಳಿ, ಮತ್ತೆ ಪುನಃ ಕ್ಯಾಬಿನೆಟ್ ಎತ್ಕೊಂಡು ಮತ್ತೆ ಒಂದೆರಡು ಪಂಚಾಯತ್ ಸೇರಿಸುವ, ಮತ್ತೆ ದೊಡ್ಡದಾಗಿ ಪುರಸಭೆ ಆಗೋದು, ಇದು ನಗರಸಭೆ ಆಗೋದು ಬಿಟ್ಟು ಇದಾಗ್ಬೋದು ನಮಗೆ ಏನು ಮಹಾನಗರ ಪಾಲಿಕೆ. ಯಾಕಂದ್ರೆ ಈಗ 70,000 ಆಗಿದೆ, 70,000 ಜನಸಂಖ್ಯೆ ಆಗಿದೆ. ಅಲ್ಲಿ ಪರಿಸ್ಥಿತಿ ನಮಗೆ ಗೊತ್ತಿದೆ, ಹಾಗಾಗಿ ಮಾಡಿದೆ. ಒಳ್ಳೆ ಬಂದರೆಲ್ಲ ಇದೆ, ಅಭಿವೃದ್ಧಿ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದೆ.
ಹೊನ್ನಾವರ ಪೋರ್ಟ್
ಮೊನ್ನೆ ಬೆಂಗಳೂರು.